ಸತ್ಪಥ ಸಂಭ್ರಮ ಈ ಕಾರ್ಯಕ್ರಮವನ್ನ ಇಪ್ಪತ್ತೈದನೇ ವರ್ಷದ ಸವಿನೆನಪಿಗಾಗಿ ಮಾಡ್ತಾ ಇದ್ದೀರಲ್ಲ ಸರ್? ಇಪ್ಪತ್ತೈದನೇ ವರ್ಷ. ಒಂದು ಪೊಲೀಸ್ ಸ್ಟೇಷನ್ ಇಪ್ಪತ್ತೈದು ವರ್ಷ ಆತು ಅಂದ್ರ ಆ ಸಮಾರಂಭಕ್ಕೆ ಅರ್ಥ ಇರಂಗಿಲ್ಲ. ಯಾಕಂದ್ರೆ ಇಪ್ಪತ್ತೈದು ವರ್ಷದಿಂದ ಇವರ ಕಳ್ಳರದಾರ ಅಂತ ಅರ್ಥ. ಒಂದು ಸರಾಯಿ ಅಂಗಡಿಗೆ ಇಪ್ಪತ್ತೈದು ವರ್ಷ ಆತಂದ್ರ ಅದರ ಸಂಭ್ರಮಾಚರಣೆ ಮಾಡಂಗಿಲ್ಲ. ಒಂದು ಇಸ್ಪೇಟ್ ಕ್ಲಬ್ಗೆ ಮಾಡಂಗಿಲ್ಲ. ಆದರೆ ಒಂದು ಶಾಲೆಗೆ ಮಾಡಲೇಬೇಕು. ಯಾಕಂದ್ರೆ ಶಾಲೆಗಳು ನೂರಾದರೂ ಸಹಿತ ಸಮಾಜಕ್ಕೆ ಧಕ್ಕೆ ಇಲ್ಲ. ಅದರಿಂದ ನಮ್ಮೂರಾಗ ಪೊಲೀಸ್ ಸ್ಟೇಷನ್ ಆಗೈತ್ರಿ ಅಂತ ಕ- ಸಂತೋಷ ಪಡ್ತಿರ್ತಾರೆ. ಆಗಬಾರ್ದು ಪೊಲೀಸ್ ಸ್ಟೇಷನ್, ಪೊಲೀಸರಿಗೆ ಕೆಲಸ ಕೊಡಬಾರ್ದು. ಆ ಊರವರೇ ಅವ್ರು ನೋಡ್ಕೊಂತಾರ್ರಿ ಅನ್ನೋ ಭರವಸೆ ಇತ್ತು ಅಂದ್ರೆ ಪೊಲೀಸರು ಶಾಂತವಾದಂತ ನಿದ್ರೆಯನ್ನ ಮಾಡ್ತಾರೆ. ನೀವೆಲ್ಲ ನೋಡಿರ್ಬೋದು, ಪೊಲೀಸರ ಕೆಲಸ ಗಮನಿಸಿರ್ಬೋದು. ನಾವೆಲ್ಲ ಕರೋನಾ ಸಮಯದಲ್ಲಿ ಮನೆ ಹಿಡಿದು ಕುಂತಿದ್ವಿ, ಹೊರಗೆ ಬಂದ್ರೆ ಎಲ್ಲಿ ಬರ್ತೈತು ಅಂತೇಳಿ. ಬೆಕ್ಕು ನಾಯಿ ಸಹಿತ ನಮ್ಮ ಬಗಲಾಗ ಅಡ್ಡಾಡ್ತಿದ್ದಿಲ್ಲ ಅವಾಗ. ಇವ್ನಿಗೆ ಕರೋನಾ ಬಂದೈತೆ, ನಮಗ್ ಬಂದ್ರೆ ಹೆಂಗ ಅಂತ. ಅಂತ ಸಮಯದಲ್ಲಿ ಬೀದಿಗೆ ಇಳಿದು ಮಾಸ್ಕ್ ಕೂಡ ಇಲ್ಲದೆ ಹೋರಾಟ ಮಾಡಿದಂತ ಏಕೈಕ ಸಿಬ್ಬಂದಿ ಅಂದ್ರೆ ಅದು ಪೊಲೀಸ್ ಇಲಾಖೆ. ಅಷ್ಟು ಮೀರಿಯಾಗಿ ಹೊರಗೆ ಬಂದವರಿಗೆ ಪ್ರಸಾದ ಕೊಟ್ಟಾರ. ಮುಖ್ಯ ಅತಿಥಿಗಳಾಗಿ ರಾಜ ಶ್ರೀನಿವಾಸ ನಾಯಕರು, ಇಲ್ಲಿ ಅನೇಕ ಜನ ಇಲ್ಲೆಲ್ಲ ಇದಾರೆ. ಅವ್ರ ಹೆಸರುಗಳು ನೀವೆಲ್ಲ ಗೊತ್ತಿರ್ತೀವಿ. ನಿಮ್ಮೂರಾಗ ನಾವು ನಿಮ್ಮ ಹೆಸರು ಹಾಕಲ್ಲ, ಇವನ್ ಬೇರೆ ಊರಾಗ ಹೇಳ್ತೀವಿ ನಾವು, ಇಲ್ಲಿ ಬೇಡ, ನಿಮ್ಗೆಲ್ಲ ಗೊತ್ತೈತೆ. ನನಗೆ ಸಂತೋಷ ಆಗಿರೋದು ಇವತ್ತು ಯಾವ ವಾರ? ಸೋಮವಾರ. ಹಾ, ಸೋಮವಾರದ ದಿವಸ ಇಷ್ಟು ಮಂದಿ ಹೆಣ್ಣು ಮಕ್ಕಳು ಮನಿ ಬಿಟ್ಟು ಸೀರಿಯಲ್ ಬಿಟ್ಟು ಬಂದಾರಂದ್ರ ಗುರುಗುಂಟ ಜೀವನದಲ್ಲಿ ಇದು ಒಂದು ಐತಿಹಾಸಿಕ ಘಟನೆ. ನಿಮಗೆ ಶಾಲೆಯ ಬಗ್ಗೆ ಇರ್ತಕ್ಕಂಥ ಗೌರವ. ಏ ಸುಮ್ಮನೆ ಕುಂದ್ರು, ಅವ್ರ ನಡುವೆ ಒಬ್ರು ಯಾರು ಬಂದು ಕುಂದ್ರು ದೊಡ್ಡವ್ರು. ನಾನು ಹಿಂಗೆ ಒಂದು ಊರಾಗ ಸಾಲಿ ಕಾರ್ಯಕ್ರಮಕ್ಕೆ ಹೋದ, ಮತ್ತೆ ಸಾಲಿ ಹುಡ್ರು ಅನಿವಾರ್ಯ ಮಾಸ್ತರ್ನ ಕರೆದು ಕುಂದ್ರಿಸ್ಬಿಟ್ಟೆ, ಬರ್ರಿ ಅವ್ರು. ಐದು ಮಿನಿಟ್ ಆಗಿಂದ ಆ ಮಾಸ್ತರ್ಗೆ ಹುಡುಗ್ರು ಕಲ್ಲು ಹೋಗಾಕತ್ಬಿಟ್ರು. ಮತ್ತ ಅವನ ಜುಬ್ಬಾಕ ಹಿಂದೊಂದು ಹುಡುಗಿ ಜಡಿಗೆ ಗಂಟು ಹಾಕ್ಬಿಟ್ಟಾರ. ಅವ ಹೇಳ್ಬೇಕಂದ್ರ ಹೇಳೋದಾಗವಲ್ತ ಅವ. ಆ ಅದಕ್ಕ ಇದು ಮಂಗ್ಯಾನ ವಯಸ್ಸು ಅವ್ರದ್ದು. ಇದು ಒಂದು ಹುಡುಗ್ರು ದೊಡ್ಡ ಕೋತಿಗಳಂತೀರ, ಮಂಗ್ಯ ಅಂತೀರಿ ನೀವು, ಇಲ್ಲಿ ಕೋತಿ ಅಂತೀರಿ. ದೊಡ್ಡವ್ರ ಕರೆದ್ರೆ ಕೋತಿ ಬರಂಗಿಲ್ಲ ನೋಡ್ರಿ ನೀವು, ಹುಡುಗರು ಕರೆದ್ರೆ ಜಲ್ದಿ ಬರ್ತಾವ್ರ ಅವ್ರು. ಯಾಕಂದ್ರೆ ಗೊತ್ತೈತಿ ಇದು ನಮ್ಮ ಪೈಕಿನ ಅಂತೇಳಿ. ಹಾ, ಎಂಟು ವರ್ಷದವರೆಗೂ ಮಕ್ಕಳಿಗೆ ವಾನರ ಬುದ್ಧಿ ಇರ್ತೈತೆ ಅಂತ ಹೇಳ್ತಾವೆ ಶಾಸ್ತ್ರ. ತಪ್ಪಲ್ಲ, ಹಂಗಿರ್ಬೇಕು. ನೋಡ್ರಿ, ಕೋತಿ ಎಷ್ಟು ಆಕ್ಟಿವ್, ನೀವು ಯಾವ ಟಾನಿಕ್ ಕುಡಿದ್ರೂ ಆಗೋದಕ್ಕೆ ಸಾಧ್ಯ ಇಲ್ಲ. ಹೆಂಗೆ ಜಿಗಿತೈತಿ, ಹೆಂಗೆ ಹಾರ್ತೈತಿ, ಒಂದು ಕಡೆ ನಿಲ್ಲಂಗಿಲ್ಲ. ಅದಕ್ಕೆ ಯಾಕೆ ರಾಮಾಯಣದಲ್ಲಿ ಶ್ರೀರಾಮಚಂದ್ರ ದೇವರು ಕೋತಿಗಳನ್ನೇ ತನ್ನ ಸಹಾಯಕ್ಕೆ ತಗೊಂಡ ಅಂದ್ರ ಮನುಷ್ಯರ ಕೈಲಿ ಇದು ಆಗೋದಿಲ್ಲ, ಇದನ್ನು ಮಾಡಬೇಕಾಗಿರೋದು ವಾನರು ಅನ್ನೋ ಇದಕ್ಕಾಗಿ ವಾನರ ಸೇನೆಯನ್ನು ಕಟ್ಟಿಕೊಂಡ. ಅದರಲ್ಲಿ ಹನುಮಂತ ಸಮುದ್ರವನ್ನು ಹಾರಿ ಹೋಗಿ ಸೀತೆ ಇರುವಂತ ವಿಷಯವನ್ನು ತಿಳ್ಕೊಂಬಂದ. ಮಕ್ಕಳಿಗೆ ಈ ಥರದ ಕತೆಗಳು ಹೇಳ್ಬೇಕಮ್ಮ, ಅವೆಲ್ಲ ಬಿಡ್ತೀರಿ ನೀವು, ಸೀರಿಯಲ್ನ ಕುಂತು ಬಿಡ್ತೀರಿ, ಎಲ್ಲಾರ ಹೋಗಿ ಅಡಿಕೆ ಹೋಗಲ್ಲ. ನಿಮ್ ಗಂಡಂದ್ರಂತೂ ಆರಕ್ಕೆ ಮನೆ ಬಿಟ್ರು ಅಂದ್ರೆ ಹತ್ತರ ತನ ಬರಂಗಿಲ್ಲ ಅವ್ರು. ಬಂದ್ರು ಅಂದ್ರೆ ಸೀರಿಯಲ್ ಸೀರಿಯಲ್ನಾಗ ಏನಾಕತ್ತೆ ಅದನ್ನ ಆತಕ್ ಮಾಡ್ತೀರಿ ನೀವು. ಪಾಪ ಅವ್ರು ಸುಮ್ಮನೆ ಹೊತ್ತು ಹೋಗ್ಲಿಕ್ಕೂ ವಾಕಿಂಗ್ ಮಾಡ್ತಿರ್ತವ್ರು. ಯಾಕ್ರೇ ಸೆಟ್ರ ಇನ್ನ ಇದ್ರಿ, ಇನ್ನ ಸೀರಿಯಲ್ ಮುಗಿದ್ರಂಗಿಲ್ರಿ, ಹೋದ್ರು ಮರ್ಯಾದೆ ಇಲ್ಲ ಅಂತ ಪಾಪ ಅವ್ರು. ಹಾ, ಅಂತ ಸಂದರ್ಭದಲ್ಲಿ ಇವತ್ತು ಮನೆ ಕೆಲಸಗಳನ್ನು ಬಿಟ್ಟು, ಸೀರಿಯಲ್ ಬಿಟ್ಟು ಎಲ್ಲರೂ ಇಲ್ಲಿ ಒಂದು ಶಾಲೆಯ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಸೇರೋದು ನಿಜಕ್ಕೂ ಸಂತಸದ ವಿಷಯ. ಶಾಲೆಗಳಾದರೆ, ಮಂದಿರಗಳಾದರೆ, ಮಠಗಳಾದರೆ ಸಂತೋಷ ಪಡಬೇಕು ಅಂತ ಸಂತೋಷವನ್ನ ಇವತ್ತು ನಾನು ಈ ಊರಲ್ಲಿ ಕಾಣ್ತಾ ಇದ್ದೇನೆ. ಬಹಳ ಸ ಈ ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ಸ್ವಲ್ಪ ಹೋರಾಟ ಆಗಿಲ್ರಿ. ನಾ ಇದನ್ನು ಬುಕ್ಕ ಮಾಡಿಕೊಂಡಿಲ್ಲ, ಹೇಳಿದ್ರಾಗ್ಲೇ ಅವರು ಫೋನ್ ಮಾಡ್ಬಿಟ್ಟು ಯಾರೋ ಪವನ್ ಕುಮಾರ್ ಅಂತ ನನಗೆ ಹೇಳಿ, ಸರ ಭಾರಿ ಊರೈತ್ರಿ ಹೋಗ್ಬೇಕ್ರಿ, ಇಷ್ಟೇ ರೀ ಅವ ಅಂದದ್ದು. ಯಾವ ಊರು ಅಂತ ಹೇಳಲಿಲ್ಲ. ನಮ್ಮೂರಾಗ ನಾಳೆನಿಂದ ಮೂರು ದಿವಸ ಕಾಲ ಕೊಪ್ಪಳ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಐತಿ. ಅದರ ತಯಾರಿಯಲ್ಲಿ, ಅದರ ಉಸ್ತುವಾರಿಯಲ್ಲಿ, ಅದರ ಸ್ನೇಹಿತರ ಜೊತೆಗೆ ನಾನು ಅದಕ್ಕಾಗಿ ರೆಡಿ ಆಗ್ತಿದ್ದೆ. ಅವಾಗ ಏ ಇವತ್ತು ಗುರುಗುಂಟಕ್ಕೆ ಹೋಗ್ಬೇಕ್ರಿ, ನಾಳೆ ಗುರುಗುಂಟಕ್ಕೆ ಹೋಗ್ಬೇಕ್ರಿ. ಏ ನಾನು ಬರ್ಕೊಂಡೇ ಇಲ್ಲ ಲೋ ಮರಾಯ, ನೀ ಬರ್ಸೇ ಇಲ್ಲ ಅಂತ ಅವಾಗ ಇಷ್ಟು ಬೈದು, ನಾನು ನರಸಿಂಹ ಜೋಶಿ ಅವ್ರು ಇಲ್ಲೇ ಇಲ್ಲೇ ಇದ್ರು, ಅವ್ರಿಗೆ ಹೇಳಿದೆ ನೀವು ಹೋಗ್ತೀಯನಪ್ಪ ಅಂತ. ಅವರು ಫೋನ್ ಮಾಡಿ ಕೇಳಿದ್ರು. ನಮ್ಮ ಇವ್ರ ಸರ್ ಹೆಸರಿದಾರ, ಹಾ ವೆಂಕಟೇಶ್ ಅವರು, ಪ್ರಾಣೇಶ್ ಅವರು ಒಂದು ಬಂದು ಅವ್ರ ಹಿಂದೆ ನೂರು ಮಂದಿ ಬರ್ರಿ, ಅವ್ರನ್ನ ಬಿಟ್ಟು ಯಾರು ಬರಂಗಿಲ್ಲ ಅಂತ ಹೇಳ್ಬಿಟ್ರು. ಅವ ಕಲಾವಿದ, ಏ ಇಲ್ರಿ ನೀವು ಬರ್ಲಾರ್ದ ಹೋದ್ರೆ ನಾವು ಒಚ್ಕೊಂಡ್ ಬರ್ಬೇಕಾಕತ್ತೆ ಅಂದ್ಬಿಟ್ಟು. ಹ್ಮ್ ಎಲ್ಲಾ ಕಡೆ ಸನ್ಮಾನ ಮಾಡಿಸ್ತೀನಿ, ಇಲ್ಲಿ ಒಚ್ಕೊಂಡ್ ಬರಬಾರ್ದು ನನ್ನ ಕಲಾವಿದರು ಅಂತೇಳಿ. ಇಲ್ಲೇ ಸಮೀಪ ಮಾಮನಿ ಅದನ ಯಾದಗಿರಿ, ಅವಾಗ ಹೇಳಿದ್ರೆ ಅವ್ ಎಲ್ಲಾರು ಬರ್ಲಿ ನೀವು ಬರ್ರಿ ಅಂತ. ನನಗೆ ಇದ್ದಕ್ಕಿದ್ದಂತೆ ನನ್ನ ಫೋಟೋ ಇರೋದೊಂದು ಯಾರೋ ವಾಟ್ಸಪ್ನಾಗ ಹಾಕ್ಬಿಟ್ರು. ನಾನು ನೋಡ್ತೀನಿ, ಊರ ಹೆಸರು ಗುರುಗುಂಟ ಐತೆ, ಶಾಲಾ ವಾರ್ಷಿಕೋತ್ಸವ, ಬರೀ ನಂದೊಂದು ಫೋಟೋ. ಇದನ್ನ ಯಾವಾಗ ಒಪ್ಪಿಕೊಂಡಿನಿ ನಾನು, ಇದು ಎಷ್ಟಕ್ಕೆ ಮುಗಿದೈತೆ ಅನ್ನೋದು ನನಗೆ ಗೊತ್ತಿಲ್ಲ. ಇಲ್ಲಿ ಬಂದ್ಮೇಲೆ ಮೊನ್ನೆ ಆಮೇಲೆ ಗೊತ್ತಾಯ್ತು, ಎಲ್ಲ ಸರಿ ಹೋಯ್ತು. ಯಾಕೆ ನಾನು ಒಲ್ಲೆ ಅಂದೆ ಅಂದ್ರೆ, ಇವತ್ತು ಕ್ಷಯರೋಗ ದಿನಾಚರಣೆ, ಟಿ ಬಿ ಅದರ ದಿನಾಚರಣೆ ಗೌರ್ಮೆಂಟ್ ಆಫ್ ಕರ್ನಾಟಕ, ಕೊಪ್ಪಳದಲ್ಲಿ ಎ ಸಿ, ಡಿ ಸಿ, ಅಲ್ಲಿನ ಮಿನಿಸ್ಟರ್ಗಳು ಎಲ್ಲರೂ ಸೇರಿರ್ತಕ್ಕಂಥ ಕ- ಅದನ್ನು ಒಪ್ಕೊಂಡ್ಬಿಟ್ಟೆ. ಅದು ಮುಗಿದಾಗ ನಾಲ್ಕು ಗಂಟೆ, ನಾಲ್ಕಕ್ಕಲ್ಲಿ ಬಿಟ್ಟು ನಾನು ಇಲ್ಲಿಗೆ ಬರ್ಬೇಕಾದ್ರೆ ದೇವ್ರ ನೆನೆಸಿಟ್ಟು ಅಲ್ಲಿ ಐತೆ. ನಾ ದಿನಕ್ಕೆ ಒಂದೇ ಕಾರ್ಯಕ್ರಮ ರೀ ಕೊಡೋದು. ನಾನು ಮೂರು ಕಾರ್ಯಕ್ರಮಗಳ ದಿನಕ್ಕೆ ಕೊಡೋದು ಕೇವಲ ಶಿವರಾತ್ರಿ ದಿವಸ ಮಾತ್ರ. ಯಾಕಂದ್ರೆ ಬಹಳ ಮಾತಾಡುವಂಥ ಶಕ್ತಿ ಉಳಿದಿಲ್ಲ. ನನ್ನ ವಯಸ್ಸು ಎಷ್ಟಿರ್ಬೋದು ಈಗ ಅಂದಾಜು? ಮೂವತ್ತಂತ. ವೆರಿ ಗುಡ್, thanks ಅಪ್ಪ. ಹಾ, ಮತ್ತೆ ನಲವತ್ತು, ಶಬಾಷ್. ನೀವಮ್ಮ ಯಾರು ಅಕ್ಕಂಗಿರ್ ಹೇಳ್ರಮ್ಮ, ಅಣ್ಣಗೆ ಎಷ್ಟು ವಯಸ್ಸದು ಅಂತ. ನಿಮಗಿಂತ ಕಮ್ಮಿ ಹೇಳ್ಬೇಡ್ರ ಮತ್ತೆ ನನಗ. ಹಾ, ನೀವೆಂದೂ ಹೇಳಂಗಿಲ್ಲಮ್ಮ ಹೆಚ್ಚು. ಎಷ್ಟದವೆ? ಐವತ್ತದ ಅಂತ ನೋಡ್ರಿ. ಅರವತ್ನಾಲ್ಕು ವರ್ಷ ನಾನು, ಸಿಕ್ಸ್ಟಿ ಫೋರ್ ಇಯರ್ಸ್. ಇನ್ನ ಅಡ್ಡಾಡ್ತೀನಿ ಅಂದ್ರ ಅದು ನಿಮ್ಮಂಥವ್ರ ಅಭಿಮಾನ, ಆಶೀರ್ವಾದ. ನೀವು ಬರಬೇಕಂತ ಏನು ಬಲವಂತ ಮಾಡ್ತೀರಿ, ಆ ಬಲವಂತ ನನ್ನ ಕೈಕಾಲುಗಳಿಗೆ ಶಕ್ತಿಯನ್ನು ಕೊಡ್ತದೆ. ಇದುವರೆಗೂ ನಾನು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳ ಸಂಖ್ಯೆ ನಾಲ್ಕು ಸಾವಿರ. ನಾನು ಸುತ್ತಿದಷ್ಟು ಊರನ್ನ ಊರುಗಳನ್ನ ಈ ರಾಜ್ಯದ ಯಾವ ಮುಖ್ಯಮಂತ್ರಿಯೂ ಸುತ್ತಿಲ್ಲ. ಹೆಲಿಕಾಪ್ಟರ್ನ ಸಹಿತ ಅಡ್ಡಾಡಿಲ್ಲ, ಅದ್ರ ಮ್ಯಾಗ ಹೋಗಿಲ್ಲ ಅವ್ರು. ಅಂತಂತ ಊರಿಗೆ ಹೋಗಿ ನಾನು ಹುಡುಕ್ಯಾಡಿ ಹುಡುಕ್ಯಾಡಿ ಹಳ್ಳಿ ಕರೀತಾರೆ. ನಾನು ಹೊಯ್ಕೊಂತ ನಾನು ಹಳ್ಳಿ ಕರಿಬಾರ್ದು ಅಂತ. ಹ್ಮ್ ಏ ಇಲ್ರಿ ಬಾಬಾ, ನಿಮ್ಮ ಊರಾಗ ನಮ್ಮ ಅಭಿಮಾನಿಗಳು ಭಾಳ ಅದಾರ. ಅದು ನಿಜನ. ಹಳ್ಳಿಗಳವರೆಗೂ ಮುಟ್ಟಿದ್ದು ನಾನಲ್ಲ, ಚಾನಲ್ಗಳು, ಯೂಟ್ಯೂಬ್ಗಳು. ಕರ್ಸಬೇಕೊಮ್ಮೆ ಅಂತ ಪ್ರತಿಜ್ಞೆ ಮಾಡುವಷ್ಟರ ಮಟ್ಟಿಗೆ ಬಲಿಷ್ಠರಾಗಿಬಿಟ್ಟ. ಆದ್ರೆ ಕನಿಷ್ಠ ಒಂದು ತಿಂಗಳ ಅಥವಾ ಹದಿನೈದು ದಿವಸದ ಮುಂಚೆ, ಇವತ್ತು ನಾನು ಒಬ್ಬನ ಬರೋ, ಎಂದೂ ಒಬ್ಬನ ಬರಂಗಿಲ್ಲ ರೀ, ಮೂರು ಜನ ಬರ್ತೀವಿ ನಾವು, ಜೋಶಿ, ಮಾಮನಿ, ನಾನು. ಅವರಿಬ್ರು ಮಾತಾಡಿ ನಗಿಸಿ ನೀವು ನಗ್ಯಾಕ ರೆಡಿ ಆಗಿರಿ ಅಂತಂದು ನನಗೆ ಬಿಡ್ತಾವ ಪಾಪ. ಇವತ್ತು ನಾನು ಒಬ್ಬನ ಬಂದೀನಿ, ಆದ್ರೂ ನಗಾಕತ್ತೀರಿ, ಇದು ನನ್ನ ಪುಣ್ಯ, ನಿಮ್ಮ ಕರ್ಮ. ನಾನು ಅಡ್ಡಾಡಿರ್ತಕ್ಕಂಥ ಊರುಗಳನ್ನ ಮೊದಲು ಹೇಳ್ತೀನಿ. ಈ ಊರ ಹೆಸರು ಗುರುಗುಂಟ. ಇಲ್ಲಿ ನಮ್ಮ ಸಂಬಂಧಿಕರಿದ್ದಾರೆ, ನನ್ನ ಮಗಳ ಆ ಕಡೆಯವರು ಇಲ್ಲಿ ಸಂಬಂಧಿಕರಿದ್ದಾರೆ. ಆ ಅದರಿಂದಾಗಿ ಆ ಊರ ಹೆಸರು ನಾನು ಒಂದ್ಸಾರಿ ಇಲ್ಲಿ ಬರಬೇಕಾಗಿತ್ತು, ನನ್ನ ಈ ಪ್ರಯಾಣದಲ್ಲಿ ನಾನು ಬರಲಿಲ್ಲ. ನಾನು ಗುರುಗುಂಟ ಅಂದ್ರೆ ಆ ರೋಡ್ನಾಗ ಏನು ಅಂಗಡಿ ಕಾಣ್ತಾವ ಅಷ್ಟ ಅನ್ಕೊಂಡ್ಬಿಟ್ಟಿದ್ ನಾನು. ಇದು ಒಳಗೆ ಬಂದಂಗೆಲ್ಲ ಏನ ಬಾಬಾ ಬಾಬಾ ಕಿಷ್ಕಿಂದ ಮಾರ್ಗ, ಏನು ಓಣಿ, ಏನ್ ಎಷ್ಟು ದೊಡ್ಡದೈತೋ ಊರಂದೆ. ಈಗ ಅಲ್ಲಿ ಯಾವುದೋ ಒಂದು ಲಾಡ್ಜ್ನಾಗ ಇಳಿದಿದ್ನ, ಕೆಳಗೆ ನೋಡ್ತೀನಿ ಗುಂಪು ಗುಂಪಾಗಿ ಗುಂಪು ಗುಂಪಾಗಿ ಜನ ಭಜನಿ ಕುಂತ. ಹ್ಮ್ ನಾನು ಖರ್ಚಿ ಪಾಟ್ ಹಿಡ್ಕೊಂಡ್ ಬಂದು ಕಾರ್ನಾಗ ಹೋಗ್ಕೊಂಡೆ. ಆದ್ರೂ ಒಂದೆರಡು ಸ್ವಲ್ಪ ಕಮ್ಮಿ ಆದವ್ರು ಓಡಿ ಬಂದ್ಬಿಟ್ರು, ಪೂರ್ತಿ ಜಾಸ್ತಿ ಆದ್ರು ಅಲ್ಲೇ ಕೂತ್ಬಿಟ್ರು ಅವ್ರು. ಇವು ಕಮ್ಮಿ ಇರೋರು ಏನ್ ಮಾಡ್ಬಿಟ್ರು, ಓಡ್ ಬಂದು ತೆಗ್ಸ್ಕೊಂಡ್ರು. ನೋಡೇ ಗಾಬ್ರಿ, ಅವ್ರು ಒದ್ಯಾಕ್ ಬಂದ್ರ ನಾನು ಅನ್ನಷ್ಟು ದುಃಖ ಆಗ್ಬಿಟ್ಟು ನಾವು ಅವ್ರ ವೇಷ ಭೂಷಣ ನೋಡಿದ್ರೆ. ಹಾ, ಏನ್ ಮಾಡ್ತಾರ ಅಂತಲ್ಲೇ ಲಾಡ್ಜ್ ಐತೆ, ಏನು ಹೊಸದಲ್ಲ ನಮಗೆ ಯಾವ ಎಲ್ಲ ನೋಡ್ಬಿಟ್ಟು ಎಷ್ಟೋ ಕಡೆ ಹೊಡೆದು ಬರ್ತಾರೆ. ಅಪ್ಪ ಅಲ್ಲರ ಕುಂತಾರ ನನ್ನ ಪುಣ್ಯ, ಇಲ್ಲಿ ಬಂದ್ರ ಗತಿ ಏನೈತಿ ನಂದು. ಹೀಗಾಗಿ ಹಾ ಏ ಮಾತಾಡ್ಬೇಡ್ರ, ಒಬ್ರು ಯಾರ ಮಾಸ್ತರ್ನ ಅವ್ರ ನಡುವು ಕುಂದರ್ಸಬೇಕು ನೀವು. ಹ್ಮ್ ಯಾಕಂದ್ರೆ ಅಪ್ಪ ಹೋಗಿ ಸಾಧ್ಯ ಇಲ್ಲ ಅವ್ರ ಮನೆಗೆ. ನಾನು ಕರ್ನಾಟಕದ ಸುಮಾರು ನಾಲ್ಕುನೂರ ಮೂವತ್ತೆರಡು ಊರುಗಳನ್ನು ಸುತ್ತಿದ್ದೇನೆ. ಎಲ್ಲ ಊರುಗಳಲ್ಲೂ ಕಾರ್ಯಕ್ರಮ ಯಶಸ್ವಿ. ನಾನು ಆಲ್ಮೋಸ್ಟ್ ಕರ್ನಾಟಕದ ಎಲ್ಲ ಊರುಗಳನ್ನು ಅಡ್ಡಾಡಿದೆ. ಎಲ್ರಿಗೂ ಕನ್ನಡ ಅಂದ್ರೆ ಪ್ರೀತಿ, ಹಾಸ್ಯ ಅಂದ್ರೆ ಪ್ರೀತಿ. ನಗಲಾರದಂಥ ವ್ಯಕ್ತಿ ಜಗತ್ತಿನಲ್ಲಿ ಯಾರೂ ಇಲ್ಲ. ಆ ಊರುಗಳ ಹೆಸರು ಎಷ್ಟು ವಿಚಿತ್ರದವ ನೀವು ಆಶ್ಚರ್ಯ ಆಗ್ತೀರಿ ಕೆಲವು ಕೇಳಿದ್ರೆ.
ಯವ್ವ, ಅವ್ರನ್ನ ಸಮಾಧಾನ ಮಾಡಕ್ ನೀವು ತಾಯಂದ್ರ ಮಾತಾಡ್ಬಿಡ್ರಿ. ಮತ್ತೆ ನನ್ನ ಮಗ ಬಂದು ಮಾತಾಡ್ತಾನೆ, ನನ್ನ ಅಲ್ಲಿ ನೋಡು ಆ ಆಕಿ ಮಗ ಮಾತಾಡಕತ್ತ, ನೀವು ಶುರು ಮಾಡ್ಬಿಟ್ರೆ ಮತ್ತೆ ದೊಡ್ಡ ಕಷ್ಟ ನನಗೆ.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.